ದೇವಸ್ಥಾನಕ್ಕೆ ಹೋಗುವಂಥ ಒಂದು ಪ್ರಮುಖ ರಸ್ತೆ ಅದು. ಏನು ಎಬಿ ಶೆಟ್ಟಿ ವೃತ್ತದಿಂದ ನಾವೇನು ಆಡು ಭಾಷೆಯಲ್ಲಿ RTO junction ಅಂತ ಹೇಳ್ತೇವೆ, ಅಲ್ಲಿಂದ ಶುರುವಾದರೆ ಪಾಂಡೇಶ್ವರ, ಸುಭಾಷ್ ನಗರ, ಮಂಕಿ ಸ್ಟ್ಯಾಂಡ್ ಹಾದು ಹೋಗಿ ಮಂಗಳಾದೇವಿ ದೇವಸ್ಥಾನದಿಂದ ರಥಬೀದಿಯಾಗಿ ಫಸ್ಟ್ ಬ್ರಿಡ್ಜ್ ಒಳಗಿನ ಒಂದು ರಸ್ತೆ, ಒಂದು ಲಾಂಗೆಸ್ಟ್ ಒಂದು ರಸ್ತೆ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಸರಿಸುಮಾರು 2ರಿಂದ 3 ಕಿಲೋಮೀಟರ್ ಉದ್ದದ ಈ ಒಂದು ರಸ್ತೆಗೆ ನಮ್ಮ ಮಂಗಳೂರಿನ ಒಂದು ಹೆಸರು ಶ್ರೀ ಮಂಗಳಾದೇವಿ ದೇವಸ್ಥಾನದಿಂದ ಬಂದಿರುವಂಥದ್ದು ನಮಗೆಲ್ಲರಿಗೂ ಗೊತ್ತಿದೆ. ಈ ನಿಟ್ಟಿನಲ್ಲಿ ಈ ಒಂದು ಪ್ರಮುಖ ರಸ್ತೆಗೆ ಈಗಾಗಲೇ ಮಂಗಳೂರು ಮಹಾನಗರ ಪಾಲಿಕೆಯಿಂದ ಪ್ರಸ್ತಾವನೆಯನ್ನು ಕಳಿಸಿಕೊಟ್ಟು ಸರ್ಕಾರದ ಮಾರ್ಗಸೂಚಿ ಅನ್ವಯ ಎಲ್ಲ ಆ ಒಂದು ಪ್ರೊಸೀಜರ್ಗಳನ್ನು ಮಾಡಿ ಸರ್ಕಾರದ ಅನುಮೋದನೆ ಸಿಕ್ಕಿರುವುದು ನಮಗೆಲ್ಲರಿಗೂ ಗೊತ್ತಿದ್ದ ವಿಚಾರ. ಆದರೆ ಸಾರ್ವಜನಿಕ ಮಾಹಿತಿಗೋಸ್ಕರ ಈ ರಸ್ತೆಯಲ್ಲಿ ಬರುವಂಥ ಎಲ್ಲ, ಅದು ಸರ್ಕಾರಿ ಇಲಾಖೆಗಳಿರ್ಬೋದು, ಬ್ಯಾಂಕುಗಳಿರ್ಬೋದು ಅಥವಾ ಖಾಸಗಿ ವ್ಯಾಪಾರ ಸಂಸ್ಥೆಗಳು, ಇವರೆಲ್ಲರೂ ಕೂಡ ಮುಂದಿನ ದಿವಸಗಳಲ್ಲಿ ತಮ್ಮ ವಿಳಾಸದಲ್ಲಿ ಈ ಒಂದು ರಸ್ತೆಯ ಹೆಸರನ್ನು ನಮೂದಿಸುವ ಮೂಲಕ ನಮ್ಮ ಮಂಗಳಾದೇವಿ ದೇವಸ್ಥಾನದ ಈ ರಸ್ತೆಯು ಎಲ್ರಿಗೂ ಪರಿಚಯ ಆಗಬೇಕು. ಈ ರಸ್ತೆಯ ಹೆಸರನ್ನು ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ವಿಳಾಸದಲ್ಲಿ ಕೂಡ ಬಳಸಬೇಕೆನ್ನುವಂಥದ್ದನ್ನು ಈಗಾಗಲೇ ಸಂಬಂಧಿಸಿದ ಅಂಚೆ ಇಲಾಖೆ ಇರ್ಬೋದು ಅಥವಾ ಇನ್ನಿತರ ಈ ರಸ್ತೆಯಲ್ಲಿ ಬರುವಂಥ ಪ್ರಮುಖ ಸರ್ಕಾರಿ ಮತ್ತು ಖಾಸಗಿ ಸಂಸ್ಥೆಯವರಿಗೂ ಕೂಡ ಪತ್ರದ ಮುಖೇನ ತಿಳಿಸಲಾಗಿದೆ. ಸಾರ್ವಜನಿಕರ ಒಂದು ಮಾಹಿತಿಗೋಸ್ಕರ ಮತ್ತೊಮ್ಮೆ ಈ ಒಂದು ನಾಮಫಲಕವನ್ನು ಇವತ್ತು ಅನಾವರಣ ಮಾಡುವಂತಹ ಸಂದರ್ಭ. ಈ ಕಾರ್ಯಕ್ರಮದಲ್ಲಿ ನಾನು ಈಗಾಗಲೇ ಹೇಳಿದ ಹಾಗೆ ಈ ಇಷ್ಟು ಒಂದು 2ರಿಂದ 3 ಕಿಲೋಮೀಟರ್ ಹಾದು ಹೋಗುವ ರಸ್ತೆ ನಮ್ಮ ಅಬ್ದುಲ್ ಲತೀಫ್ ಅವರ, ಈ ಹಿಂದೆ ಪ್ರತಿನಿಧಿಸಿರುವಂಥ ಅಬ್ದುಲ್ ಲತೀಫ್ ಇರ್ಬೋದು, ಮಾಜಿ ಮಹಾಪೌರರಾದಂಥ ದಿವಾಕರ್ ಅವರು, ಅದೇ ರೀತಿ ನಾನು ಪ್ರತಿನಿಧಿಸುವ ಮಂಗಳಾದೇವಿ ವಾರ್ಡ್ ಇರ್ಬೋದು, ಈಗ ನಿಕಟಪೂರ್ವ ನಮ್ಮ ಉಪಮಹಾಪೌರರಾದಂಥ ಭಾನುಮತಿ ಅವರು, ಒಟ್ಟು 4 ವಾರ್ಡುಗಳನ್ನು ಹಾದು ಹೋಗುವಂಥ ಈ ಒಂದು ಪ್ರಮುಖ ರಸ್ತೆ. ಹಾಗಾಗಿ ರಸ್ತೆಯ ಬೇಕಿರುವಂಥ ಒಂದು ಸುಂದರವಾದಂಥ ಒಂದು ನಾಮಫಲಕದ ಇವತ್ತು ಅನಾವರಣ ಕಾರ್ಯಕ್ರಮ. ಈ ರೀತಿಯ ಫಲಕವನ್ನು ಈ ಒಂದು ಮುಖ್ಯ ಜಂಕ್ಷನಲ್ಲಿ, ಅದರ ಜೊತೆಗೆ ಇದರ ಎಂಡ್ ಪಾಯಿಂಟ್ ಏನಿದೆ ಫಸ್ಟ್ ಬ್ರಿಡ್ಜ್, ಅಂದರೆ ಮಾರ್ನಮಿಕಟ್ಟ ಫಸ್ಟ್ ಬ್ರಿಡ್ಜಲ್ಲಿ ಕೂಡ ಅಳವಡಿಸಿದೆ ಇದೇ ರೀತಿಯಾದಂಥ ನಾಮಫಲಕವನ್ನು. ಹೆಚ್ಚುವರಿಯಾಗಿ ಸಾರ್ವಜನಿಕ ಹಿತದೃಷ್ಟಿಯಿಂದ ಸಾರ್ವಜನಿಕರಿಗೆ ಮತ್ತೆ ಈ ರಸ್ತೆಯಲ್ಲಿ ಹೋಗುವ ಅಡ್ಡ ರಸ್ತೆಗಳು ಕೂಡ ಒಂದು 2-3 ಸಿಗುವುದರಿಂದ ಸಾರ್ವಜನಿಕರ ಮಾಹಿತಿಗೋಸ್ಕರ ಇನ್ನೊಂದು ಈ ರೀತಿಯ 2 ಫಲಕಗಳಾಗುವಂಥ ಹಾಕುವಂಥ ಅನಿವಾರ್ಯತೆ ಇದೆ. ಇದನ್ನು ಕೂಡ ಮುಂದಿನ ದಿವಸಗಳಲ್ಲಿ ಅಳವಡಿಸುವ ಒಂದು ಭರವಸೆಯನ್ನು ಮಹಾನಗರ ಪಾಲಿಕೆ ನೀಡಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಅನಾವರಣವನ್ನು ಗೈದಂತಹ ನಮ್ಮ ಜನಪ್ರಿಯ ಸಂಸದರಾದಂತಹ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಇದ್ದಾರೆ. ಅವರನ್ನು ನಾನು ಆತ್ಮೀಯವಾಗಿ ಈ ಕಾರ್ಯಕ್ರಮಕ್ಕೆ ಬರಮಾಡ್ತಾ ಇದ್ದೇನೆ. ಮಂಗಳೂರು ನಗರ ದಕ್ಷಿಣದ ಜನಪ್ರಿಯ ಶಾಸಕರು, ಈ ಹಿಂದೆ ನಗರ ಪಾಲಿಕೆಯ ಸದನದಲ್ಲಿ ಇದನ್ನು ಈ ಒಂದು ರಸ್ತೆ ನಾಮಕರಣದ ವಿಷಯದಲ್ಲಿ ಅದನ್ನು ಪ್ರಸ್ತಾವನೆ ಮಾಡಿ ಮತ್ತು ಸರ್ಕಾರದ ಮಟ್ಟದಲ್ಲಿ ಇದನ್ನು ಪ್ರಯತ್ನ ಮಾಡಿದಂಥ ನಮ್ಮ ನೆಚ್ಚಿನ ಶಾಸಕರಾದಂಥ ಡಿ ವೇದವ್ಯಾಸ್ ಕಾಮತ್ ಇದ್ದಾರೆ. ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇನೆ. ಮಾಜಿ ಮಹಾಪೌರರಾದಂತಹ ದಿವಾಕರ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸುತ್ತಾ, ಮಾಜಿ ಮಹಾಪೌರರಾದಂಥ ಸುಧೀರ್ ಶೆಟ್ಟಿ ಕಣ್ಣೂರ್ ಅವರಿದ್ದಾರೆ. ಅವರು ಮೇಯರ್ ಆಗಿದ್ದ ಸಂದರ್ಭದಲ್ಲಿ ಇದು ಸರ್ಕಾರದ ಅನುಮೋದನೆ ಕೂಡ ಸಿಕ್ಕಿರುವಂಥದ್ದು ಒಂದು ವಿಷಯ. ಅವರನ್ನು ಕೂಡ ಇದಕ್ಕೆ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ನಿಕಟಪೂರ್ವ ಮೇಯರ್ ಆದಂಥ ಮನೋಜ್ ಕುಮಾರ್ ಅವರಿದ್ದಾರೆ, ಅವರನ್ನು ಕೂಡ ನಾನು ಆತ್ಮೀಯವಾಗಿ ಸ್ವಾಗತಿಸುತ್ತಾ, ಈ ಭಾಗದ ಸದಸ್ಯರು, ಈ ಒಂದು ರಸ್ತೆ ನಾಮಕರಣದ ಹಿಂದೆ ಕೆಲಸವನ್ನು ಮಾಡಿದಂಥ ಅಬ್ದುಲ್ ಲತೀಫ್ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸುತ್ತಾ, ನಮ್ಮ ಸಂಘಟನೆಯ ಪ್ರಮುಖರಾದಂಥ ರಮೇಶ್ ಕಂಡೇಟು ಅವರಿದ್ದಾರೆ, ನಿಕಟಪೂರ್ವ ಉಪಮಹಾಪೌರರಾದಂಥ ಬಾನಕ್ಕ ಇದ್ದಾರೆ, ರೇವತಿ ಅಕ್ಕ ಇದ್ದಾರೆ, ನಾರಾಯಣ್ ಗಟ್ಟಿ ಅವರಿದ್ದಾರೆ, ನಮ್ಮ ಭರತ್ ಕುಮಾರ್ ಅವರಿದ್ದಾರೆ, ನಿಕಟಪೂರ್ವ ಸದಸ್ಯರಾದಂಥ ಶೈಲೇಶ್ ಶೆಟ್ಟಿ ಅವರಿದ್ದಾರೆ, ಭಾಸ್ಕರ್ ಚಂದ್ರ ಶೆಟ್ಟಿ ಅವರಿದ್ದಾರೆ. ಅದೇ ರೀತಿ ಈ ಭಾಗದ ಸ್ಥಳೀಯ ಎಲ್ಲ ಮಹನೀಯರನ್ನು ಸ್ವಾಗತಿಸುತ್ತಾ, ನಿಕಟಪೂರ್ವ ನಮ್ಮ ರಾಜ್ಯ ಮೀನುಗಾರಿಕಾ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ನಿತಿನ್ ಕುಮಾರ್ ಅವರಿದ್ದಾರೆ, ಅವರನ್ನು ಕೂಡ ಸ್ವಾಗತಿಸುತ್ತಾ, ಮಾಧ್ಯಮ ಮಿತ್ರದವರನ್ನು ಕೂಡ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ, ಮುಂದಕ್ಕೆ ನಮ್ಮ ಸಂಸದರು ಮತ್ತು
ಬಹಳ ಇತಿಹಾಸ ಪ್ರಸಿದ್ಧ ಪುರಾತನ ದೇವಸ್ಥಾನ ಮಂಗಳಾದೇವಿ ದೇವಸ್ಥಾನದ ರಸ್ತೆಯ ನಾಮಫಲಕದ ಉದ್ಘಾಟನೆಗೊಂಡಿದೆ. ಮಂಗಳಾದೇವಿ ದೇವಸ್ಥಾನ ಬಹಳ ಪುರಾತನವಾದಂಥ ದೇವಸ್ಥಾನ. ಮಂಗಳೂರು ಅಂತೇಳುವಂಥ ಹೆಸರು ಬರಬೇಕು ಅಂತೇಳಿ ಆದರೆ ತಾಯಿ ಮಂಗಳಾಂಬಿಕೆಯ ವಿಶೇಷವಾದಂಥ ಕೊಡುಗೆ ಇದೆ ಅಂತೇಳುವಂಥದ್ದನ್ನು ಹಿರಿಯರು ಹೇಳ್ತಾರೆ. ಅದು ಎಲ್ಲವನ್ನ ಮನಸ್ಸಿನಲ್ಲಿಟ್ಟುಕೊಂಡು ಮಹಾನಗರ ಪಾಲಿಕೆಯಲ್ಲಿ ಆಡಳಿತ ಮಾಡ್ತಾ ಇರುವಂಥ ಸಂದರ್ಭದಲ್ಲಿ ಈ ಒಂದು ಹೆಸರನ್ನು ಈ ಮುಖ್ಯ ರಸ್ತೆಗೆ ಇಡಬೇಕು ಅಂತೇಳುವಂಥ ಯೋಚನೆ ಮಾಡಿ ಈ ಮಹಾನಗರ ಪಾಲಿಕೆ ಕೌನ್ಸಿಲ್ನಲ್ಲಿ ಅದಕ್ಕೆ ಅನುಮತಿಯನ್ನು ಪಡ್ಕೊಂಡು ರಾಜ್ಯ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನು ಸಲ್ಲಿಸಿ ಅದರ ಮುಖಾಂತರ ಅನುಮತಿ ದೊರೆತು ಇವತ್ತು ಉದ್ಘಾಟನೆಯ ಲೋಕಾರ್ಪಣೆ ಆಗ್ತಾ ಇದೆ. ಇವತ್ತು ಮುಂದಿನ ಎಲ್ಲ ದಿನಗಳ ಕಾಲಗಳಲ್ಲಿ ಈ ಭಾಗದ ಮುಖ್ಯ ರಸ್ತೆ ಹಾದು ಹೋಗುವಂಥ ಮತ್ತು ಅಡ್ಡ ರಸ್ತೆಗಳ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಮತ್ತು ಎಲ್ಲ ಬಂಧುಗಳು ಅವರವರ ವಿಳಾಸವನ್ನು ಮಂಗಳಾದೇವಿ ದೇವಸ್ಥಾನದ ಮುಖ್ಯ ರಸ್ತೆ ಮತ್ತು ಅಡ್ಡ ರಸ್ತೆ ಆಗಿದ್ದರೆ ಅದು ಅಡ್ಡ ರಸ್ತೆಯಾಗಿ ಉಪಯೋಗಿಸಿಕೊಳ್ಳುವಂಥ ರೀತಿಯ ವಾತಾವರಣ ಸೃಷ್ಟಿಯಾಗಬೇಕು ಅಂತ ಹೇಳುವಂಥದ್ದು ಕೂಡ ಇವತ್ತು ಎಲ್ಲರ ಬೇಡಿಕೆ. ಹಾಗಾಗಿ ಮಂಗಳಾಂಬೆಯ ಈ ಒಂದು ದೇವಸ್ಥಾನ, ಮಂಗಳಾಂಬೆಯ ಈ ಒಂದು ವಿಶೇಷವಾದಂಥ ಸಾನ್ನಿಧ್ಯ ಮತ್ತು ಆ ಶಕ್ತಿ ಇನ್ನಷ್ಟು ದೇಶ ವಿದೇಶಗಳಿಗೆ ವಿಸ್ತರಣೆ ಆಗಬೇಕು ಅಂತ ಹೇಳುವಂಥ ಚಿಂತನೆ ಆಡಳಿತದಲ್ಲಿ ಇವತ್ತು ವಿಶೇಷವಾಗಿ ಪ್ರಯತ್ನಗಳಾಗಿದೆ. ನಾನು ಇದನ್ನು ಪ್ರಯತ್ನವನ್ನು ಮಾಡಿ ಈ ಒಂದು ಅನುಷ್ಠಾನಕ್ಕೆ ವಿಶೇಷವಾಗಿ ಸಹಕರಿಸಿದಂಥ ನಮ್ಮ ಎಲ್ಲ ಗೌರವಾನ್ವಿತ ಮಾಜಿ ಮಹಾಪೌರರುಗಳಿದ್ದಾರೆ, ಅವರಿಗೆ ವಿಶೇಷವಾಗಿ ಅದರಲ್ಲಿ ಮನೋಜ್ ಕುಮಾರ್ ಅವರಿರ್ಬೋದು, ಸುಧೀರ್ ಶೆಟ್ಟಿ ಕಣ್ಣೂರ್ ಅವರಿರ್ಬೋದು, ಅದೇ ರೀತಿ ಜಯಾನಂದ್ ಅಂಚನ್ ಇರ್ಬೋದು, ಪ್ರೇಮಾನಂದ್ ಶೆಟ್ಟಿ ಅವರಿರ್ಬೋದು, ದಿವಾಕರ್ ಪಾಂಡೇಶ್ವರ್ ಇರ್ಬೋದು. ಈ ಮಹಾನಗರ ಪಾಲಿಕೆ ಮಾಜಿ ಮಹಾಪೌರರಿಗೆ ನಾನು ವಿಶೇಷವಾದಂಥ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಕೊಡ್ತೇನೆ. ಇದಕ್ಕೆ ಕೂಡ ಸಹ ವಿಶೇಷವಾದಂಥ ಸಹಕಾರ ಕೊಟ್ಟಂಥ ನಗರಾಭಿವೃದ್ಧಿ ಇಲಾಖೆ, ಕರ್ನಾಟಕ ಸರ್ಕಾರ, ಈ ಎಲ್ಲ ಆಡಳಿತದ ಸೆಕ್ರೆಟರಿಯಿಂದ ಹಿಡಿದು ಅಧಿಕಾರಿಗಳಿಗೂ ನಾನು ವಿಶೇಷವಾಗಿ ಶುಭಾಶಯಗಳನ್ನು, ಅಭಿನಂದನೆಗಳನ್ನು ಕೊಡ್ತಾ, ಸಹಕಾರ ಕೊಟ್ಟಂಥ ಮಹಾನಗರ ಪಾಲಿಕೆ ಸದಸ್ಯರುಗಳಾದಂಥ ಅದು ಲತೀಫ್ ಅವರಿರ್ಬೋದು ಅಥವಾ ಉಪಮಹಾಪೌರರಾದಂಥ ಮಾಜಿ ಉಪಮಹಾಪೌರರಾದಂಥ ಭಾನುಮತಿ, ಹಾಗೆ ಎಲ್ಲರನ್ನು ನಾನು ಧನ್ಯವಾದಗಳನ್ನು ಕೊಡ್ತಾ, ಈ ಒಂದು ಉದ್ಘಾಟನೆಯನ್ನು, ನಾಮಫಲಕದ ಉದ್ಘಾಟನೆ ನೆರವೇರಿಸಿದಂಥ ಗೌರವಾನ್ವಿತ ಸಂಸದರು ಗೌರವಾನ್ವಿತ ಕ್ಯಾಪ್ಟನ್ ಬ್ರಿಜೇಶ್ ಚೌಟ ಅವರ ನೇತೃತ್ವದಲ್ಲಿ ಇದನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ನಾನು ಎಲ್ಲರಿಗೂ ಶುಭವನ್ನು ಕೊಡ್ತಾ, ತಾಯಿ ಮಂಗಳಾಂಬಿಕೆ ನಮಗೆಲ್ಲರಿಗೂ, ಇಡೀ ಮಂಗಳೂರಿಗೂ, ಇಡೀ ಕರಾವಳಿಗೂ ವಿಶೇಷವಾದಂಥ ಹರಿಸುವಂಥ ಕೆಲಸ ಆ ತಾಯಿ ಮಾಡಲಿ ಅಂತ ಹೇಳುವಂಥ ಪ್ರಾರ್ಥನೆಯನ್ನು ಮಾಡ್ತಾ, ಈ ಒಂದು ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಂಥ ಸ್ಮಾರ್ಟ್ ಸಿಟಿ ಅಧಿಕಾರಿಗಳಿಗೂ ನಾನು ವಿಶೇಷವಾಗಿ ಶುಭವನ್ನು ಕೊಡ್ತಾ, ಈ ಲೋಕಾರ್ಪಣೆ ಭಾಳ ಮಹತ್ವದ, ಭಾಳ ಅಭೂತಪೂರ್ವವಾದಂಥ ಒಂದು ತಾಯಿಯ ಈ ಒಂದು ಕ್ಷೇತ್ರದ ರಸ್ತೆ ಅಂತ ಹೇಳುವಂಥದ್ದನ್ನು ಹೇಳ್ತಾ ಮಂಗಳೂರಿನ ಜನತೆಗೆ ಮತ್ತು ಎಲ್ಲ ಬಂಧು ಮಿತ್ರರಿಗೆ ಶುಭವನ್ನು ಕೊಡ್ತೀನಿ.
ಇವತ್ತು.